ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ ರೀ, ನಮಗೊಂದು ಗಾಡಿ ಕಳ್ಸಿಕೊಟ್ಟಿದ್ದಾರೆ ನೀವು ಮಹೀಂದ್ರ ಸುಪ್ರೋ ಸೇಲ್ಗೆ ಅದ ಅಂತ.
ಹ್ಞೂ ರೀ.
ಮಾಡಲ್ ಏನೈತೆ ರೀ ಅಣ್ಣ ಅದು?
ಎರಡು ಸಾವಿರದ ಹದಿನಾರು ರೀ ಇದು.
ಹದಿನಾರು ಮಾಡಲ್ ಆದ್ರೆ?
ಹ್ಞೂ ರೀ.
ಓನರ್ ಎಷ್ಟಾಗ್ಯಾರ ನೀವು ಇದಕ್ಕೆ?
ಮೂರನೇ ಓನರ್ ರೀ.
ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹ್ಞೂ ರೀ.
ಹ್ಞೂ, ಓಕೆ. ಕಿಲೋಮೀಟ್ರ್ ಎಷ್ಟು ಐತೆ ರೀ ರನ್ನಿಂಗ?
ಇದು ಎರಡು ಚಿಲ್ಲರೆ ಆಗೈತೆ ರೀ.
ಎರಡು ಚಿಲ್ಲರೆ ರನ್ನಿಂಗ್ ಮೀಟ್ರ್ ಚಲ್ತಿನೇ ಐತಲ್ಲ ರೀ?
ಹ್ಞೂ ರೀ, ಚಾಲ್ತಿ ಐತೆ ರೀ.
ಹಾಂ, ಟೈರ್ ಕಂಡೀಷನ್ ಸರ್ ಫ್ರಂಟ್ದು ಬ್ಯಾಕ್ ಸೈಡ್ದು ಮತ್ತು ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟೇಜ್ ಐತೆ ರೀ?
ಮುಂದೊಂದು ಎಲ್ಲವೂ ಒಂದು ಫ್ರಂಟ್ ಹೊಸವು ರೀ.
ಹಾಂ ರೀ.
ಹಿಂದಲೂ ಒಂದು ಅರ್ಧ ಐತೆ ರೀ.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಹಾಂ, ಐತೆ ರೀ.
Okay, engine condition body condition ರೀ?
ಇಂಜನ್ ಕೆಲಸ ಮಾಡ್ಸೇವೆ ರೀ.
ಹ್ಞೂ ಹ್ಞೂ.
ಒಂದು ಸ್ವಲ್ಪ ಅಲ್ಲಲ್ಲೇ ಒಂದು ಸ್ವಲ್ಪ ಟಿಂಕರ್ ಐತೆ ರೀ, ಹೌದಲ್ಲ ಹ್ಞೂ ರೀ.
ಟಿಂಕ್ರಿಂಗ್ ಟಿಂಕ್ರಿಂಗ್ ಐತೆ ರೀ.
ಭಾಳ ಇಲ್ಲ.
ಹ್ಞೂ ಹ್ಞೂ.
ಭಾಳ ಇಲ್ಲ ಏನು.
ಹಾಂ ಹಾಂ.
ಹ್ಞೂ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟ್, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಾರ ಇದೆಯಾ?
ಇಲ್ಲ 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 ಇಲ್ಲ. ಇಲ್ಲ ಇಲ್ಲ ರೀ, ಸಣ್ಣ ಪುಟ್ಟ ಕೆಲಸ ಐತೆ ರೀ.
ಹಾಂ ರೀ.
ಮನೆ ಹ್ಞೂ ರೀ.
ಮನೆ ಕೆಲಸ ಐತೆ ಆದರೆ ಸ್ವಲ್ಪ ಟಿಂಕ್ರಿಂಗ್ ಐತೆ ರೀ, ಭಾಳ ಏನಿಲ್ಲ.
ಭಾಳ ಇಲ್ಲ ರೀ, ಇಲ್ಲ ಇಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಲ್ಲ ರೀ, F C insurance?
F C insurance due ಐತೆ ರೀ. ಇದು ನಾಲ್ಕನೇ ತಿಂಗ್ಳು ಮಟ್ಟ ಟ್ಯಾಕ್ಸ್ ಐತೆ ರೀ.
ಹಾಂ ರೀ.
ಮುಗ್ಯಾಕೆ ನಿಂತಾನೆ ರೀ.
ಓಕೆ ಸರ್.
ಕಟ್ಟಿ ಹಾಂ ಕಟ್ಟಿ ಕೊಡ್ತಾವೆ ರೀ.
ಕಟ್ಟಿ ಕೊಡ್ತೀರಿ ನೀವೇ?
ಹ್ಞೂ ರೀ.
ಹ್ಞೂ, ಮೈಲೇಜ್ ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗ?
ಇದು ಒಂದು ಹದಿನೆಂಟರ ಮಟ್ಟ ಕೊಡ್ತೈತೆ ರೀ.
ಹದಿನೆಂಟು ತನಕ ಕೊಡ್ತದೆ ರೀ?
ಹ್ಞೂ, ಬಿ ಎಸ್ ಫೋರ್ ರೀ ಇದು.
ಹಾಂ ಹಾಂ ಹಾಂ.
ಬಿ ಎಸ್ ಫೋರು, ಸಾದಾ ಸ್ಟೇರಿಂಗು.
ಓಕೆ.
ಹ್ಞೂ.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ ಗಾಡ್ಯಾಗ?
ಮ್ಯೂಜಿಕ್ ಐತೆ ರೀ.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಹಾಂ, ಸೀಟ್ ಕವರ್ ಒಂದು ಸ ಎಡ್ಕಿಂದು ಇದು ಐತೆ ರೀ ಅಷ್ಟೇ ಸ್ವಲ್ಪ.
ಹಾಂ ಹಾಂ ಹಾಂ.
ಹ್ಞೂ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡ್ಸಿರೇನು ರೀ ಮತ್ತೆ?
ಎಕ್ಸ್ಟ್ರಾ ಏನು ಮಾಡ್ಸಿಲ್ಲ ರೀ ಅದು ಸೀಟ್ ಗೀಟ್.
ಏನೋ ಅಂಥದ್ದು ಏನೂ ಮಾಡ್ಸಿಲ್ಲ.
ಹಾಂ, ಸೀಟು ಕ್ಯಾರಿಯರು.
ಹಾಂ ಹಾಂ.
ಇವೆಲ್ಲ ಹಿಂದೆ ಸಟ್ಟಿ ಸೀಟು ಮಾಡಿ ಮಾಡಿ ಮಾಡ್ಸ್ಕೊಂಡಾರ ಅದು ರೀ.
ಹ್ಞೂ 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 ಓಕೆ ಸರ್.
ಹ್ಞೂ.
ರೇಟ್ ಏನು ಹೇಳತ್ತೀರಿ ಇದಕ್ಕೆ?
ಇದು ನಾವು ಇದನ್ನೆಲ್ಲ ಮಾಡಿ ಕೊಡ್ಬೇಕಂದ್ರೆ, ಡಾಕ್ಯುಮೆಂಟ್ಸ್ ಎಲ್ಲ ಚಾಲ್ತಿ ಕೊಡ್ಬೇಕಂದ್ರೆ ಒಂದು ಎರಡೂವರೆ ಮಟ ಮಾಡ್ತೀವಿ ರೀ.
ಹಾಂ ರೀ. ಎರಡೂವರೆ ರೀ.
ಹ್ಞೂ ರೀ.
ಓಕೆ, ಸೀಟಿಂಗ್ ಏನು ಬರ್ತದೆ ರೀ? ಏಟ್ ಏನು ರೀ ಇದು?
ಏನು ರೀ, ಸೆವೆನ್ ಪ್ಲಸ್ ಒನ್ ರೀ.
Seven plus one eight seater ರೀ?
ಹ್ಞೂ ರೀ.
ಓಕೆ, ಇವಾಗ ರೇಟ ನೀವೇ ಮಾಡಿಸ್ಕೊಡ್ಬೇಕಾದ್ರೆ ಎರಡು ಲಕ್ಷದ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೊಡ್ಬೇಕಾದ್ರೆ ಎರಡು ಲಕ್ಷದ ಐವತ್ತು ಸಾವಿರ ಆಗತ್ತೆ ರೀ.
ಹ್ಞೂ ರೀ.
ಓಕೆ, ಕೊಡೋ ರೇಟ್ ಏನು ರೀ ನಿಮ್ಮದು ಫೈನಲ್? ಎರಡು ಸಾವಿರದ ಹದಿನಾರು ಮಾಡಲ್ ಅದ ರೀ ಸರ್, ಓನರ್ ಎಷ್ಟು ಆಗಿದ್ರಿ ಅಂದ್ರಿ?
ಹ್ಞೂ, ಮೂರನೇ ಓನರ್ ರೀ.
ಹಾಂ, ತೊಗೊಳೋರು ನಾಲ್ಕು ನೂರು ಆಗ್ತಾರೆ ಹೌದ್ರಾ? ಎರಡು ಲಕ್ಷ ಚಿಲ್ಲರೆ ರನ್ನಿಂಗ್ ಆಗ್ಯದ ಅಂದ್ರೆ ಗಾಡಿ.
ಹ್ಞೂ ರೀ.
ಹ್ಞೂ, ಒಂದು ಕೂಡ ರೇಟ್ ಹೇಳಿರಿ, ನಿಮ್ಮದು ಗಾಡಿ ಸೇಲ್ ಆಗ್ಯದಂಗೆ ಆಗಿರಬೇಕು, ತೊಗೊಂಡವ್ರು ನಿಮ್ಮಂಥವ್ರ ಗಾಡಿ ತೊಗೊಂಡಿನ ಅನ್ನಂಗೆ ಇರಬೇಕು, ಆ ಥರ ರೇಟ್ ಹೇಳಿರಿ.
ನೋಡಿರಿ, ಮತ್ತು ನಾವು ಮತ್ತೆ ಹೇಳಿದ್ವಲ್ಲ ರೀ, ಈಗ ಎಲ್ಲ ಮತ್ತು ಡಾಕ್ಯುಮೆಂಟ್ಸ್ ಚಾಲ್ತಿ ಕೊಡ್ಬೇಕಲ್ಲ.
ಓಕೆ ಸರ್, ನಾನು ಅದಕ್ಕೇನು ಅಭ್ಯಂತರ ಇಲ್ಲ, ನಿಮ್ಮ ರೇಟ್ ಏನೈತೆ ಹೇಳಿರಿ ಸರ್. ಯಾಕಂದ್ರೆ ನೋಡೋರಿಗೆ ನೀವು ಎರಡೂವರೆ ಹೇಳಕತ್ರ ಯಪ್ಪ ಭಾಳ ಹೇಳಕತ್ತಾರಪ್ಪ ರೇಟ, ವಿಡಿಯೋ ನೋಡಿದ್ರೆ ಇಲ್ಲೇ ಬಿಡೋರು ಇರ್ತಾರೆ.
ಹ್ಞೂ ಹ್ಞೂ ರೀ.
ಕೊಡೋ ಲೆಕ್ಕದಾಗ ನೀವು ಹೇಳ್ಕತ್ರ ಅಲ್ಲೇ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಆಗೋದ್ರಾಗ ಇರಲ್ಲಕ್ಕ, ಕೊಡೋ ಲೆಕ್ಕದಾಗ ಹೇಳಕತ್ರ ಏ ಹತ್ತಿರ ಹೋದ್ರೆ ಇನ್ನೂ ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತಾರೋ ಕೊಡ್ತಾರೆ ಗಾಡಿ ಅನ್ನಂಗೆ ನೀವು ರೇಟ್ ಹೇಳಿದ್ರೆ ಅದು ಗಾಡಿ ಸೇಲ್ ಆಗುತ್ತೆ ಅಂತ ಹೇಳ್ತೇನೆ ರೀ ನಾನು ನಿಮಗೆ.
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡೋಣ ತಗೊಳ್ರಿ.
ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ತೀರಿ ಎರಡು ಅಲ್ಲ ಕೊಡ್ತೀರಿ ನೀವು?
ಹಾಂ, ಒಪ್ಕೊಂತಾರೆ ರೀ.
ಇಲ್ಲ ರೀ, ನೀವು ಅಷ್ಟು ನೀವು ಹೇಳಿದ ರೇಟ್ ಎರಡು ಐವತ್ತು ಹತ್ತು ಸಾವಿರ ರೂಪಾಯಿ ಐವತ್ತು ಯಾರಾದ್ರೂ ನೆಗೋಷಿಯೇಟ್ ಮಾಡೇ ಮಾಡ್ತಾರೆ ಬಿಡಿರಿ, ಅದು ಹೇಳ್ತಿಲ್ಲ ರೀ ನಾನು ನಿಮಗೆ.
ಹ್ಞೂ ರೀ.
ನಿಮ್ಮದು ಕೂಡ ರೇಟಿಗೆ ಹೇಳತ್ತೀನಿ ರೀ ನಾ ಫೈನಲ್.
ಹ್ಞೂ ಹ್ಞೂ ರೀ, ಹತ್ತು ಸಾವಿರ ಹೆಚ್ಚು ಕಡಿಮೆ ಅಲ್ಲ ರೀ. ಈಗ ನಿಮ್ಮ ಎದುರಿಗೆ ಹೇಳಿದೆ ಅಂದ್ರೆ ನಾನು ಮಾತ್ರ ಅಷ್ಟು ಹೇಳ್ತೇನೆ ರೀ.
ಅಲ್ಲ ರೀ ಸರ, ಎರಡು ನಲ್ವತ್ತಕ್ಕೆ ಅಲ್ಲ ರೀ, ಇನ್ನೂ ಅದಕ್ಕಿಂತ ಕಡಿಮೆ ಮಾಡ್ತೀರೋ ಏನು ಎರಡು ನಲ್ವತ್ತಕ್ಕೆ ಫೈನಲ್ ಮಾಡ್ತೀರೋ ಏನು ಹೇಳಿರಿ ಇದು?
ನೋಡೋಣ ತಗೊಳ್ರಿ, ಪಾರ್ಟಿ ಇದು ಮಾಡೋಣ ರೀ.
ಹಾಂ ರೀ.
ಹಾಂ, ಹೆಚ್ಚು ಕಡಿಮೆ ಮಾಡೋಣಂತೆ ರೀ.
ಬ ಹೆಚ್ಚು ಕಡಿಮೆ ಮಾಡ್ತೀರಲ್ಲ ರೀ ಆದಷ್ಟು ರೀ?
ಹಾಂ, ಆದಷ್ಟು ಮಾಡ್ತೇವೆ.
ಗಾಡಿ ಮಾತ್ರ ಇಂಜನ್ ಕಂಡೀಷನ್ ಚೊಕ್ಕ ಐತಿಲ್ಲ ರೀ ಸರ್? ತೊಗೊಂಡವ್ರಿಗೆ
ಹಾಂ, ಎಲ್ಲ ಎಲ್ಲ ಚೊಕ್ಕ ಐತೆ ರೀ ಗಾಡಿ, ಡ್ರೈ ರನ್ನಿಂಗ್ ಗಾಡಿ ಅದು.
ತೊಗೊಂಡವ್ರಿಗೆ ಮೈನರ್ ಕೆಲಸ ಇರಲ್ಲ ರೀ, ಇಂಜನ್ದ ಕೆಲಸ ಏನೂ ಇರ್ಬಾರ್ದು ರೀ.
ಇಂಜನ್ ಏನಲ್ಲ ರೀ, ಇಂಜನ್ ಪ್ರಾಬ್ಲಮ್ಮು.
ಹೌದ್ರಾ?
ಹೌದು ಹೌದು ರೀ, ಇಂಜನ್ ಕೆಲಸ ಮಾಡ್ಸೇವೆ ರೀ ನಾವು.
ಹಾಂ, ತಮ್ಮ ಹಾಂ ರೀ.
ಮೊನ್ನೆ ಟೈಮಿಂಗ್ ಚೈನ್ ಹೋಗೈತಿ ಅಂದು ನಿಂತ್ಕಂತು ರೀ ಅದು ಗಾಡಿ.
ಹಾಂ ರೀ.
ಅವಾಗ ನಾವು ಅದನ್ನು ಹಾಕೋ ಮುಂದನ ಕೆಲಸ ಮಾಡಿಸ್ಬಿಟ್ಟೀವಿ ರೀ. ಟೈಮಿಂಗ್ ಚೈನ್, ಹಾಂ, ಎರಡು ಚೈನ್ ಬರ್ತಾವಲ್ಲ ರೀ ಅದಕ್ಕೆ ಟೈಮಿಂಗ್ ಚೈನು.
ಮಾಡಿಸಿರಲ್ಲ. ಹಾಂ, ಹ್ಞೂ ಹ್ಞೂ ಹ್ಞೂ
ಒಂದು ಚೈನ್ ಕಟ್ಟಾಗಿತ್ತು, ಮತ್ತು ಎರಡು ಹೊಸವು ಹಾಕಿಸಿ ಎಲ್ಲ ಇಂಜನ್ ಆವಾಗ ಬಿಚ್ಚಿದ್ರಲ್ಲ, ಮತ್ತು ನಾವು ಕೆಲಸನ ಮಾಡಿಸ್ಬಿಟ್ಟೀವಿ ರೀ.
ಓಕೆ, ಒಟ್ಟು ಇವಾಗ ಏನೂ ಇಲ್ಲ ರೀ, ಚೊಕ್ಕ ಐತಲ್ಲ ರೀ ಗಾಡಿ?
ಚೊಕ್ಕ ಐತೆ ರೀ, ಚೊಕ್ಕ ಐತೆ ರೀ.
ತಮ್ಮ ಲೊಕೇಶನ್ ರೀ?
ಇದು ರಾಣೆಬೆನ್ನೂರು ತಾಲೂಕು ಗುಡುಗೂರು ಅಂತಾರೆ ಇದು.
ಓಕೆ, ಇದೇ ಐತಲ್ಲ ರೀ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹ್ಞೂ, ಇದೆ ಇದೆ ರೀ ನಂಬರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಕೊಡಿರಿ ಸರ್. ಓಕೆ ರೀ.
ಹ್ಞೂ ಹ್ಞೂ ರೀ.
Okay, thank you sir.
ಹ್ಞೂ.